ಕ್ರೈಸ್ತರ ಪವಿತ್ರ ಹಬ್ಬ ಕ್ರಿಸ್ಮಸ್ ಅನ್ನು ಜಗಳೂರು ಪಟ್ಟಣದಲ್ಲಿ ಎಲ್ಲೆಡೆ ಚರ್ಚುಗಳನ್ನು ಅಲಂಕರಿಸಿ ಯೇಸುವಿನ ಜನ್ಮದಿನ ಆಚರಿಸಲಾಯಿತು. ಪಟ್ಟಣದ ಪ್ರೇರಣಾ ಸಮಾಜ ಸೇವಾ ಚರ್ಚಿನಲ್ಲಿ ಅಲಂಕರಿಸಿ ಎಲ್ಲ ಕ್ರೈಸ್ತರು ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿ ಆರಾಧಿಸಿದರು.
ದೇವರೇ, ಮಾನವ ರಕ್ಷಣೆಯನ್ನು ನಿರೀಕ್ಷೆಯಿಂದ ಕಾಯುವ ನಮ್ಮನ್ನು ವರುಷ ವರುಷವೂ ಹರ್ಷಗೊಳಿಸುತ್ತೀರಿ. ನಿಮ್ಮ ಏಕೈಕ ಪುತ್ರರನ್ನು ನಮ್ಮ ರಕ್ಷಕರೆಂದು ಸಂತೋಷದಿಂದ ಸ್ವಾಗತಿಸುವ ನಾವು ಅವರು ನ್ಯಾಯಾಧೀಶರಾಗಿ ಬರುವಾಗಲೂ ನಿರ್ಭೀತರಾಗಿ ಅವರನ್ನು ಎದುರುಗೊಳ್ಳುವಂತೆ ಅನುಗ್ರಹಿಸಿರಿ. ನಿಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ದೇವರಾಗಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ಅವರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಇನ್ನು ಗೋದಲಿಯಲ್ಲಿ ಯೇಸು ಮಾನವ ರೂಪ ತಾಳಿ ಜನಿಸಿದ ಚರಿತ್ರೆಯಂತೆ ಗೋದಲಿಯಲ್ಲಿ ಹಳ್ಳಿಯ ವಾತಾವರಣದಂತೆ ಬೆಟ್ಟ ಗುಡ್ಡ ಗುಡಿಸಲು ಮಾಡಲಾಗಿದೆ. ಇನ್ನು ಕ್ರೈಸ್ತ ಜಯಂತಿಯ ಅಂಗವಾಗಿ ಸರ್ವಧರ್ಮ ಸಮನ್ವಯ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಾಂಡುಮಟ್ಟಿ ಶ್ರೀ ಗುರುಬಸವ ಮಹಾಸ್ವಾಮಿ ಅವರು ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಅವರ ಸಂದೇಶ ಏನಿದೆ, ಆ ಸಂದೇಶವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರು ಪಾಪವನ್ನ ಮಾಡ್ತಾರೆ, ಯಾರು ಹಿಂಸೆಯನ್ನ ಮಾಡ್ತಾರೆ, ಆ ಹಿಂಸೆಗೆ ಪ್ರತಿ ಹಿಂಸೆ ಧರ್ಮ ಅಲ್ಲ. ಶಾಂತಿಯ ಸಂದೇಶವನ್ನ ಕೊಟ್ಟಂತ ಆ ಶಾಂತಿಯ ಸಂದೇಶವನ್ನ ಸ್ವೀಕಾರ ಮಾಡುವಂತ ಜನ ನಾವೆಲ್ಲರೂ ಕೂಡ ಆ ಶಾಂತಿಯ ದೂತನ ಆದರ್ಶವನ್ನ ಪಾಲನೆ ಮಾಡುವಂತ ಮನಸ್ಸನ್ನ ಜೊತೆಗೆ ಪ್ರವೃತ್ತಿಯನ್ನ ರೂಢಿಸಿಕೊಳ್ಳ ಜವಾಬ್ದಾರಿ ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ಸಾಧಕರು ತನ್ನ ಸಾಧನೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಾರೋ ಅವರೆಲ್ಲರೂ ಒಂದಲ್ಲ ಒಂದು ದಿನ ಗುರಿಯನ್ನ ಮುಟ್ಟೇ ಮುಟ್ತಾರೆ. ಮನುಷ್ಯನಿಗೆ ಬೇಕಾಗಿರೋದು ಗುರಿ ಮುಟ್ಟುವಂತಹ ಕೆಲಸ. ನಾವೆಲ್ಲ ರಾಷ್ಟ್ರದ ಬಗ್ಗೆ ಮಾತನಾಡ್ತೀವಿ, ನಾಡಿನ ಬಗ್ಗೆ ಮಾತನಾಡ್ತೀವಿ, ಧರ್ಮದ ಬಗ್ಗೆ ಮಾತಾಡ್ತೀವಿ, ಸಮಾಜದ ಬಗ್ಗೆ ಮಾತಾಡ್ತೀವಿ, ಜನಾಂಗದ ಬಗ್ಗೆ ಮಾತಾಡ್ತೀವಿ. ಆದರೆ ನಾವು ಏನಾಗಿದ್ದೀವಿ ಅಂತೇಳಿ ಸ್ವಲ್ಪ ಆಲೋಚನೆಯನ್ನ ಮಾಡಬೇಕು. ಅದರ ಕೊರತೆ ಜಾಸ್ತಿ ಇದೆ.
ಚರಿತ್ರೆಯನ್ನು ನೋಡುವಾಗ ಖಂಡಿತವಾಗಿಯೂ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಎಂದಲ್ಲ, ಎಲ್ಲ ಧರ್ಮದ ನಾಯಕರುಗಳ ಅಥವಾ ಎಲ್ಲ ಧರ್ಮದ ಲೀಡರ್ಸ್ಗಳ ಅವರ ಬಯೋಡೇಟಾವನ್ನ, ಜೀವನ ಚರಿತ್ರೆಯನ್ನ ತೆಗೆದು ನೋಡಿದರೆ ಖಂಡಿತವಾಗಿಯೂ ಕೂಡ ಎಲ್ಲ ಸಮಾಜಕ್ಕೆ ಬೇಕಾಗುವಂತಹ ಒಳ್ಳೆಯ ಒಳ್ಳೆಯ ಹಿತವಚನಗಳು, ಅದೇ ರೀತಿ ಜೀವನಕ್ಕೆ ಬೇಕಾಗುವ ಒಳ್ಳೆ ಒಳ್ಳೆಯ ಸಂದೇಶಗಳು ಮಾತ್ರ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನನ್ನಲ್ಲಿ ಫಾದರ್ ಅವರು ಮೊದಲೇ ಹೇಳಿದ್ರು, ನೀವು ಇಸ್ಲಾಂ ಧರ್ಮದ ಕುರಿತು ಸಂದೇಶವನ್ನ ನೀಡಬೇಕಂತೇಳಿ. ಸ್ವಾಮೀಜಿಯವರು ಎಲ್ಲಾ ಧರ್ಮಗಳ ಉದ್ದೇಶ ಏನೆಂದು ಹೇಳಿ ಎಲ್ಲರಿಗೂ ಸಾರವತ್ತಾಗಿ ಇಲ್ಲಿ ಹೇಳಿಕೊಟ್ಟಿದ್ದಾರೆ.
ಇಂದು ನಾವು ಧ್ಯಾನಿಸಬೇಕಾಗಿದ್ದು, ನಮ್ಮ ಕುಟುಂಬಗಳಲ್ಲಿ ಶಾಂತಿ ಇದೆ, ನಮ್ಮ ಕುಟುಂಬಗಳಲ್ಲಿ ಶಾಂತಿ ಇದೆ, ಶಾಂತಿ ನೆಲೆಸುತ್ತದೆ ಎಂಬುದನ್ನು ನಾವು ಧ್ಯಾನಿಸಬೇಕು. ಇಂದು ನಾವು ಈ ಕ್ರಿಸ್ಮಸ್ ಹಬ್ಬವು ಶಾಂತಿ ನಮ್ಮ ಮನೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ ತರಲಿ ಎಂದು ಪ್ರಾರ್ಥಿಸುವಾಗ, ಅದೇ ರೀತಿ ಈ ಶಾಂತಿ ನಿಮ್ಮ ಕುಟುಂಬಗಳಲ್ಲಿ ನೆಲೆಸಲೆಂದು ನಾವು ಪ್ರಾರ್ಥಿಸುತ್ತೇವೆ. ಇಂದು ನಾವು ಸರ್ವ ಧರ್ಮಗಳ ಈ ಸಮ್ಮೇಳನವನ್ನು ಹಮ್ಮಿಕೊಂಡು ಎಲ್ಲರೂ ನಾವು ಒಂದೇ ಎಂಬ ಮನೋಭಾವವನ್ನು ನಮ್ಮ ಸಮಾಜದಲ್ಲಿ ಮೂಡಿಸುವುದು ಇದರ ಉದ್ದೇಶವಾಗಿದ್ದು, ಆದುದರಿಂದ.
ಈ ವೇಳೆ ಮಾತನಾಡಿದ ಶಾಸಕ ಎಸ್.ವಿ. ರಾಮಚಂದ್ರಪ್ಪ ಅವರು, ಕ್ರೈಸ್ತರು ನಮ್ಮ ಬಂಧುಗಳು, ಅವರ ಜೊತೆಗೆ ಸಂಭ್ರಮವನ್ನು ಆಚರಿಸುವುದು ನಮ್ಮ ಧರ್ಮ, ಅವರಿಗೆ ಶುಭವಾಗಲಿ ಎಂದು ಶುಭ ಹಾರೈಸಿದರು.
ಅವರು ನಮ್ಮ ಬಂಧುಗಳು, ಅವ್ರ ಜೊತೆಗೆ ಒಡನಾಡಿಗಳು, ಅವ್ರ ಜೊತೆಗೆ ಇದ್ದು ಸಂಭ್ರಮ ಕೊಡ್ಬೇಕಂತ ನಮ್ಮ ಧರ್ಮ. ಆದ್ರಿಂದ ಅವರಿಗೆ ಶುಭಾಶಯ ಕೊಡಬೇಕು. ಜೊತೆಗೆ ಫಾದರ್ ಅವರಿಗೆ ಒಂದು ಕಾಂಕ್ರೀಟ್ ರಸ್ತೆ ಹಾಕ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಒಂದು ಅಪ್ರೂವ್ ಮಾಡಿಸ್ಕೊಟ್ಟಿದ್ದೀನಿ. ಅದೊಂದು ಹೇಳಿ ಫಾದರ್ ಅವರಿಗೆ, ಏನೇ ಕೆಲಸ ಇದ್ದರೂ ಚರ್ಚ್ ಸಂಬಂಧ ಆಗಲಿ, ನಿಮ್ಮ ಕಾರ್ಯಕರ್ತರಾಗಲಿ, ನಿಮ್ಮ ಸಂಸ್ಥೆ ಪ್ರೇರಣೆ ದುಡಿಯುವಂಥ ಯಾರೇ ಇದ್ರೂ ನಮಗೆ ಕೈಯಿಂದ ಆಗೋದನ್ನು ತಾವು ಹೇಳಿದ್ರೆ ನಾನು ಮಾಡ್ತೀನಿ ಅಂತ ಹೇಳ್ತಾ, ಕ್ರಿಸ್ಮಸ್ ಹಬ್ಬ ವರ್ಷದ ಕೊನೆ ಬರುತ್ತೆ. ವರ್ಷದ ಕೊನೆ, ವರ್ಷ ಪ್ರಾರಂಭ ಎರಡು ಒಟ್ಟಿಗೆ ಬರೋದ್ರಿಂದ ಕ್ರಿಸ್ಮಸ್ ಆ ಕ್ರೈಸ್ತ ಸ್ವಾಮಿಯ ಜೀಸಸ್ನ ದಯೆ ನಮಗೆಲ್ಲ ಇರಲಿ, ಆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಜಗಳೂರು ನಾಡಿಗೆ ಆ ಕ್ರಿಸ್ಮಸ್ ಹಬ್ಬ ಶುಭ ತರಲಿ ಅಂತ ತಮಗೆಲ್ಲ ಹಾರೈಸಿ ಫಾದರ್ ಅವ್ರಿಗೂ ಮತ್ತು ನಮ್ಮ
ಇನ್ನು ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.
ತೊಟ್ಟಿಲ ಒಳಗ ಮಲಗಿಲ್ಲ ಯೇಸು, ಗುಡಿ ಕಡೆಗೆ ನಡೆದಾನ. ಗೋದಾಲಿಯಾಗ ಕುಳಿತಿಲ್ಲ ಯೇಸು.
प्यार में डूबी।
ನಿಮಗೆ ಮಕ್ಕಳು ಹೋಗಬೇಡಿ. ಪ್ರತಿಯೊಂದು
ಇನ್ನು ಇದೇ ವೇಳೆ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆಯಲ್ಲಿ ಟೈಲರಿಂಗ್ ತರಬೇತಿ ಪಡೆದ ತರಬೇತಿದಾರರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು.
ನಮ್ಮ ವಿಠಲ ಶ್ರೇಷ್ಠ ಅವರು ನೀವು ತಗೊಂಡ್ರೆ ದಯಮಾಡಿ ಮುಂದೆ ಬನ್ನಿ. ಒಂದು ಗುಂಪು.
ಈ ಸಂದರ್ಭದಲ್ಲಿ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ PS Arvind, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ನಿರ್ದೇಶಕ ಫಾದರ್ ವಿಲಿಯಂ ಮೇರೇಂದ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಭಾರತಿ ಅಕ್ಕ, ಎಐಟಿಯುಸಿಯ ಮುಖಂಡರಾದ HK Ramachandrappa ಸೇರಿದಂತೆ ಇತರರು ಹಾಜರಿದ್ದರು. ಪಟ್ಟಣದ ಜೀವಜಲ ಚರ್ಚಿನಲ್ಲಿ ಅಲಂಕರಿಸಿ ಎಲ್ಲ ಕ್ರೈಸ್ತರು ಸಾಮೂಹಿಕವಾಗಿ ಯೇಸುವನ್ನು ಪ್ರಾರ್ಥಿಸಿ ಹಾಡುಗಳನ್ನು ಹಾಡುವ ಮೂಲಕ ಆರಾಧಿಸಿದರು.
ಎಷ್ಟು ಹೆಚ್ಚಿನವರಂತ ವಾಗ್ದಾನ ಮಾಡಿ ದೇವರೇ ಸ್ತೋತ್ರ. ನಮ್ಮನ್ನು ಉಳಿಸಿ ತೊಡಸಿ ರಕ್ಷಣೆ ಕೊಟ್ಟು ಕಾದು.
ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ.
ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಆತನು ಕೊಟ್ಟನು. ಆತನನ್ನು ನಾವು ಕೊಟ್ಟನು. ಹಾಲೆಲೂಯ. ಆ ಯೇಸುವನ್ನು ನಾವು ಕೀರ್ತಿಸೋಣ.
ಇತ್ತ ಪಟ್ಟಣದ ಅಂತ್ಯಕಾಲ ಪ್ರಾರ್ಥನಾ ಚರ್ಚಿನಲ್ಲಿ ಅಲಂಕರಿಸಿ ಎಲ್ಲಾ ಕ್ರೈಸ್ತರು ಸಾಮೂಹಿಕವಾಗಿ ಯೇಸುವನ್ನು ಪ್ರಾರ್ಥಿಸಿ ಹಾಡುಗಳನ್ನು ಹಾಡುವ ಮೂಲಕ ಆರಾಧಿಸಿದರು.
ಈ ಹೃದಯ ಸಾಲದು ಏಸಯ್ಯ, ನಿನ್ನ ಹೆಚ್ಚಾಗಿ ಪ್ರೀತಿಸುವ ಆಸೆ ನನಗಯ್ಯ, ನಿನ್ನ ಪ್ರೀತಿಸಲು ಈ ಹೃದಯ ಸಾಲದು ಏಸಯ್ಯ, ನಿನ್ನ ಹೆಚ್ಚಾಗಿ ಕೀರ್ತಿಸುವ ಆಸೆ ನನಗಯ್ಯ, ನಿನ್ನ ಪ್ರೀತಿಸಲು ಈ ಹೃದಯ ಸಾಲದು ಏಸಯ್ಯ, ನಿನ್ನ ಹೆಚ್ಚಾಗಿ ಸ್ತೋತ್ರ ಏಸಯ್ಯ.
Bureau report, Dtv news.
ಹಲ್ಲೆಲೂಯಾ. ಎಷ್ಟು ಹೃದಯಗಳಿದ್ರೂ ಸಾಲದಂತೆ ಆ ದೇವರನ್ನು ಪ್ರೀತಿಸಲಿಕ್ಕೆ. ಆಮೆನ್. ಯಾಕಂದ್ರೆ ನಮಗಾಗಿ ಶಿಲುಬೆಯಲ್ಲಿ ತನ್ನ ಜೀವವನ್ನು ಕೊಟ್ಟು ನಮಗೋಸ್ಕರ ಈ ಭೂಮಿಯಲ್ಲಿ ಜನಿಸಿ ನಮಗೋಸ್ಕರ ನಮ್ಮ ಪಾಪಗಳನ್ನು ಹೊತ್ತು ಆತನು ನಮಗಾಗಿ ಶಿಲುಬೆಯಲ್ಲಿ ಮರಣವನ್ನು ಏನ್ ಮಾಡಿದ್ದಾನೆ? ಒಂದು ಜಯವನ್ನು ಗೆದ್ದಿದ್ದಾನೆ. ಹಲ್ಲೆಲೂಯಾ. ಜೋರಾಗಿ ಚಪ್ಪಾಳೆ ಹೊಡೆದು ದೇವರ ಮಹಿಮೆ. Hallelujah. Oh, hallelujah, hallelujah, hallelujah.